ಎಲ್ರಿಗೂ ಬೆಳಗಿನ ಶುಭೋದಯ. ಖಲೀಲ್ ಗಿಬ್ರಾನ್ ಅಂತ ಒಬ್ಬ ಸಾಹಿತಿ ಹೇಳ್ತಾರೆ, ಪದಗಳು ಕಾಲರಹಿತ, ಹಾಗಾಗಿ ಕಾಲಾತೀತ. ಅದು ಪದಗಳನ್ನು ಬರೀಬೇಕಾದ್ರೆ, ಮಾತಾಡಬೇಕಾದ್ರೆ ಅತ್ಯಂತ ಎಚ್ಚರ ವಹಿಸಿ ಮಾತಾಡಬೇಕಾಗತ್ತೆ. ಹಾಗಾಗಿ ಕಾಲರಹಿತವಾಗಿರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋದಕ್ಕೆ ಹೋಗೋದಿಲ್ಲ. ಈಗಾಗಲೇ ಕಾರ್ಯಕ್ರಮ ತಡವಾಗಿ ಶುರುವಾಗಿದೆ. 7 ವರ್ಷಗಳ ಮೈಲಿಗಲ್ಲುಗಳನ್ನು ನೀವು ಈಗಾಗಲೇ ವಿಟಿನಲ್ಲಿ ನೋಡಿರೋದ್ರಿಂದ ಕನ್ನಡ ಸಮ್ಮೇಳನ ಯಾವ ರೀತಿ ನಡೆದು ಬಂದಿದೆ ಅಂತ ಅನ್ನೋದನ್ನು ಬಗ್ಗೆ ಮಾತಾಡೋದನ್ನು ನಾನು ಬಿಟ್ಟು ಮಿಕ್ಕ ಎಲ್ಲ ವಿಷಯಗಳನ್ನು ನಾನು ನಿಮ್ಮ ಗಮನಕ್ಕೆ ತರಲು ಬಯಸ್ತೇನೆ. ಈ ಕನ್ನಡ ಭಾಷೆ ಇಂದು ನಮ್ಮೆಲ್ಲರನ್ನ ಇಲ್ಲಿಗೆ ತಂದು ಸೇರಿಸಿದೆ, ಈ ಒಂದು ವೇದಿಕೆಯಲ್ಲಿ ಕೂರಿಸಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಸಮ್ಮೇಳನ ನಡೆಸೋದು ತುಂಬ ಕಷ್ಟ, ಯಾವ ರೀತಿ ನಡೆಸ್ತಾ ಇದ್ದೀರಾ, ಹೇಗೆ ಅಂತೇಳಿ ತುಂಬ ಜನ ನಮಗೆ ಹೇಳ್ತಾರೆ. ಅದು ಹೇಳ್ದಂಥ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ನಡೆಸೋದಕ್ಕೆ ನಮ್ಗೆ ತುಂಬ ಕಷ್ಟ ಆಗ್ತಾ ಇಲ್ಲ, ಅತ್ಯಂತ ಸುಲಭ ಸಾಧ್ಯವಾದಂಥ ಮಾತು. ಯಾಕೆಂತಂದರೆ ಕನ್ನಡ ಅಂತ ಭಾಷೆಗಿರತಕ್ಕಂತಹ ತಾಕತ್ತು, ಘನತೆ, ಅದರ ಇತಿಹಾಸ ಅದಕ್ಕೊಂದು ಅರ್ಥ ಕೊಡುತ್ತೆ. ಬೇರೆ ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಸಹ ನಮ್ಮ 17 ವರ್ಷದ ಒಂದು ನಿರಾತಂಕ ಸಂಸ್ಥೆಯ ಪಯಣದಲ್ಲಿ ಇಷ್ಟೊಂದು ಸುಲಭವಾಗಿ ಮಾಡೋಕ್ಕಾಗ್ತಿರ್ಲಿಲ್ವನೋ ಅಂತ ಒಂದೊಂದು ಸಲ ಅನಿಸುತ್ತೆ. ಹಾಗಾಗಿ ಕನ್ನಡ ಭಾಷೆಗೆ ಇರತಕ್ಕಂತಹ ಒಂದು ಗರಿಮೆಯಿಂದಾಗಿ ಈ ಸಮ್ಮೇಳನ ನಡೆದ್ಕೊಂಬಂದಿರೋದ್ರಿಂದ ಈ ಸಂಪೂರ್ಣ ಕಾರ್ಯಕ್ರಮದ ಯಶಸ್ಸು ನಾನು ಕನ್ನಡ ಭಾಷೆಗೆ ಕೊಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಈ ಒಂದು ಕಾರ್ಯಕ್ರಮನ ಏನು ಮಾತಾಡಬೇಕು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಏನಪ್ಪ ಪ್ರತಿ 7 ವರ್ಷವೂ ಒಂದನ್ನೇ ಹೇಳಿದ್ದೀನಿ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಒಂಥರ ವಿಭಿನ್ನ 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 ಅಂತೇಳಿ ಎಲ್ಲರೂ ಹೋದ ಕಡೆ ಹೇಳ್ತಾರೆ. ಮತ್ತು ನಾವು ಯಾವುದೇ ಪ್ರೋಗ್ರಾಮ್ಗೆ ಹೋಗಲಿ, ಮಾನವ ಸಂಪನ್ಮೂಲ ಅಧಿಕಾರಿಗಳನ್ನ ಭೇಟಿಯಾಗಲಿ, ಮುಂದಿನ ವರ್ಷದ ಸಮ್ಮೇಳನ ಯಾವಾಗ ಅಂತ ಹೇಳಿ ಈ ಸಮ್ಮೇಳನ ಮುಗಿದ ತಕ್ಷಣ ಸುಮಾರು ನೂರಾರು ಜನ ಕೇಳ್ತಾನೆ ಇರ್ತೀರಿ, ಎಲ್ಲಿ ಮಾಡ್ತೀರಿ, ಯಾವಾಗ ಮಾಡ್ತೀರಿ ಅಂತ ಕೇಳ್ತಾ ಇರ್ತಾರೆ. ಸೊ ಇದು ಯಾಕಪ್ಪ ಇಷ್ಟೊಂದು ವಿಶಿಷ್ಟ ಅಂತ ಹೇಳ್ಬಿಟ್ಟು ನನಗೆ ಅನ್ಸೋದಕ್ಕೆ ಶುರುವಾಗೋಯ್ತು ಈ ವರ್ಷ. ಯಾಕೆ ಅಂತಂದರೆ ನನಗನ್ಸಿದ್ದು ಒಂದು ಕಡೆ ಮಾನವ ಸಂಪನ್ಮೂಲ ಅಧಿಕಾರಿಗಳು, ಇನ್ನೊಂದು ಕಡೆ ಕಾರ್ಮಿಕ ಕಾನೂನುಗಳು, ಮತ್ತು ಕನ್ನಡ ಭಾಷೆ, ಸಾಹಿತ್ಯ, ಮತ್ತು ಈ ಸಂಸ್ಥೆಗಳು ಎಲ್ಲರನ್ನೂ ಒಂದು ವೇದಿಕೆಗೆ ಒಗ್ಗೂಡ್ತಕ್ಕಂತಹ ಒಂದು ಯಾವುದಾದ್ರೂ ವಿಶಿಷ್ಟವಾದ ಕಾರ್ಯಕ್ರಮ ಇದ್ದರೆ ಈ ಒಂದು ಕನ್ನಡ ಸಮ್ಮೇಳನ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶಿಷ್ಟವಾದಂತಹ ಪ್ರೀತಿ, ವಿಶ್ವಾಸ ಮತ್ತು ಸಹೃದಯತೆ ತೋರ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ದೂರದ ಊರುಗಳಿಂದ, ಕೊಪ್ಪಳಿಂದ, ಹೈದರಾಬಾದಿಂದ ಈ ಕಾರ್ಯಕ್ರಮಕ್ಕೋಸ್ಕರ ನಾವು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಅದರಲ್ಲೂ ಬೆಳಗ್ಗೆ ವೀಕ್ ಡೇಸ್ನಲ್ಲಿ ಈ ಹಾಲು ತುಂಬೋಗಿ ಇಷ್ಟು ಜನ ಈ ವೇದಿಕೆ ಕರ್ತಂದಿದ್ದೀವಿ ಅಂತಂದರೆ ಇದೊಂದು ವಿಶಿಷ್ಟವಾದ ಕಾರ್ಯಕ್ರಮ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಅದೇ ರೀತಿ ನಿಮ್ಮೆಲ್ರಿಗೂ ಅನಿಸಿದೆ ಅಂತೇಳಿ ನಾನು ಭಾವಿಸ್ತೇನೆ. ಸೊ ಸ್ನೇಹಿತರೆ, ಈ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನು ಇಂದು ಡಾಕ್ಟರ್ ನಾ ಸೋಮೇಶ್ವರ್ ಅವರು ವಹಿಸ್ತಾ ಇದ್ದಾರೆ. ಅವರು ಈ ಒಂದು ಬೆಂಗಳೂರಿನ ನಗರದ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡು ಈಗಾಗಲೇ ಅರ್ಧ ಗಂಟೆ ಮುಂಚೆ ಮೇಕ್ರಿ ಸರ್ಕಲ್ ಹತ್ರ ಇದ್ದೀವಿ ಅಂತಂದರು. ಯಾವುದೇ ಕ್ಷಣದಲ್ಲಿ ಅವ್ರು ಬರ್ತಾರೆ. ಅವರು ತಟ್ಟಂತ ಹೇಳಿ ಕಾರ್ಯಕ್ರಮದ ನಿರೂಪಕರು ಹಾಗೂ ವೈದ್ಯಾಧಿಕಾರಿಗಳು, ದೂರದರ್ಶನದ ನಿರ್ಮಾಪಕರು ಹಾಗೂ ಬರಹಗಾರರು. ಇವರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮನ್ನು ಜಾಯ್ನ್ ಆಗ್ತಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ನಮ್ಮ ಈ ಸಮ್ಮೇಳನದ ಮಾರ್ಗದರ್ಶಕರು ಆದಂತಹ BC Prabhakar sir ಅವರು, ಅಧ್ಯಕ್ಷರು, ಕರ್ನಾಟಕರ ಮಾಲೀಕರ ಸಂಘ, ವಕೀಲರು, BCP associates, ಇವರು ಸಹ ನಮ್ಮೊಂದಿಗಿದ್ದಾರೆ. ಹಾಗೆಯೇ ನಾವು ಪ್ರಥಮ ಸಮ್ಮೇಳನಕ್ಕೆ ಪ್ರಭಾಕರ್ ಸರ್ ಅವ್ರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಅವರು ನಮ್ಮನ್ನು ಬರಮಾಡಿಕೊಂಡ ರೀತಿ, ತೋರಿಸಿದಂತಹ ಪ್ರೀತಿ, ಹಾಗೆಯೇ ಅವರ ಬಗ್ಗೆ ಹೇಳಬೇಕು ಅಂತಂದರೆ ಅವರು ಯಾವ ರೀತಿ ನಮ್ಮನ್ನು ಬರಮಾಡ್ಕೊಳ್ತಾರೆ, ಮಾತಾಡ್ತಾರೆ, ಟೈಮ್ ಕೊಡ್ತಾರೆ, ಅವರ ಸಹನೆ, ಮತ್ತು ಅವ್ರ ಚೇಂಬರಲ್ಲಿ ಕೂತ್ಕೊಂಡಂದ ಅಂದಾಗ ಪ್ರತಿ ಸಲ ನಾವು ಅದು ನೆನಪಾಗಿ ಉಳಿಯುತ್ತೆ ನನಗೆ. ಹಾಗೆಯೇ ಅವ್ರ ತಂದೆಯವರು ಹೇಳ್ತಾ ಇದ್ರು ನನಗೆ, ಕುವೆಂಪುರವರ ಒಂದು ಕ್ಲಾಸ್ಮೇಟ್ ಅಂತ ಹೇಳಿ, ಮತ್ತು ಅವರ ಆತ್ಮಕಥೆಯಲ್ಲಿ ನೀವು ಒಂದು 100ಕ್ಕೂ ಹೆಚ್ಚು ಬಾರಿ ಕುವೆಂಪುರವರು ಅವರ ತಂದೆಯವರನ್ನು ಉಲ್ಲೇಖಿಸಿದ್ದಾರೆ ಅಂತೇಳಿ. ಹಾಗಾಗಿ BCP sir ಅವ್ರನ್ನ ನೋಡಿದಾಗ ಸಾಹಿತ್ಯದ ಒಂದು ಗಂಧ ಗಾಳಿ ಇರೋತಕ್ಕಂಥವ್ರು ಅಂತ ಅನಿಸುತ್ತೆ. ಹಾಗೆಯೇ ಕೇವಲ ವ್ಯಾವಹಾರಿಕ ಚತುರತೆ ಇದ್ದರೆ ಮಾತ್ರ ಸಕ್ಸಸ್ ಆಗಲ್ಲ, ಅದ್ರ ಜೊತೆಗೆ ಪ್ರಭಾಕರ್ ಸರ್ ಅವ್ರಿಗೆ ಸಾಹಿತ್ಯದ ಎಲ್ಲ ಆಯಾಮಗಳನ್ನು ಗೊತ್ತಿರೋದ್ರಿಂದ ಅವರು ಈ ಉನ್ನತ ವ್ಯಕ್ತಿತ್ವ ಹೊಂದಿದ್ದಾರೆ. ಹಾಗಾಗಿ ಅವ್ರನ್ನ ವೇದಿಕೆಗೆ ಆಹ್ವಾನ ಮಾಡ್ಕೊಳ್ತಾ ಅವ್ರಿಗೆ ಡಾಕ್ಟರ್ GP ನಾಯಕ್ರವರು ಹೂಗುಚ್ಛ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. BCP sir.
ಹಾಗೆಯೇ ನಮ್ಮ ಕನ್ನಡ ಸಮ್ಮೇಳನದ ಮತ್ತೊಬ್ಬ ಮಾರ್ಗದರ್ಶಕರು ಶ್ರೀಯುತ SN ಮೂರ್ತಿರವರು, ಹಿರಿಯ ವಕೀಲರು, ಕರ್ನಾಟಕ ಉಚ್ಚ ನ್ಯಾಯಾಲಯ. ಒಮ್ಮೆ ನಾವು ಅವ್ರನ್ನ ಶನಿವಾರ ಮಧ್ಯಾಹ್ನ ನಮ್ಮ ತಂಡ ಭೇಟಿಯಾಗೋದಕ್ಕೆ ಹೋಗಿತ್ತು. ಹೋದಂಥ ಸಂದರ್ಭದಲ್ಲಿ ಅವರು ಶನಿವಾರ ಬೇರೆ ಇನ್ನೊಬ್ರನ್ನ ಯಾರನ್ನೋ ಕ್ಲೈಂಟ್ನ ಬರಬೇಡಿ ಅಂತ ಹೇಳ್ದೋ, ನೀವು ಬಂದಿದ್ದೀರಾ ಇವತ್ತು. ಅವರು ಎಂಟ್ರಿ ಆದರು ಅವ್ರ ಆಫೀಸ್ಗೆ. ನಾನು ಇವತ್ತು ಬರಬೇಡಿ ಅಂತ ಹೇಳಿದೆ, ಆದರೂ ಬಂದಿದ್ದೀರಾ ನೀವು, ಆದ್ರೂ ಕೂತೀರಿ, ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಬಟ್ ಅದೇ ಈ ಹುಡುಗರು ಕನ್ನಡ ಸಮ್ಮೇಳನದ ತಂಡ ಬಂದಿದ್ದಾರೆ, ಹಾಗಾಗಿ ಅವ್ರನ್ನ ಫಸ್ಟ್ ಮಾತಾಡಿಸ್ಬಿಟ್ಟು ಆಮೇಲೆ ನಿಮ್ಮನ್ನು ಕರಿತೀನಿ. ಯಾಕೆಂದರೆ ಈ ರೀತಿ ವಿಶಿಷ್ಟವಾದ ಕಾರ್ಯಕ್ರಮ ಮಾಡೋರು ಯಾರೂ ಇಲ್ಲ. ಹಾಗಾಗಿ ಅದ್ರ ಮೇಲೆ ನನ್ನ ಪ್ರೀತಿ ಜಾಸ್ತಿ ಇದೆ ಕನ್ನಡದ ಬಗ್ಗೆ ಅಂತ ಹೇಳಿ ನಮ್ಮನ್ನು ಒಳಗಡೆ ಕರ್ಕೊಂಡೋಗಿ ಸುಮಾರು ಒಂದು 10-15 ನಿಮಿಷ ಮಾತಾಡಿ ಪ್ರೀತಿಪೂರ್ವಕವಾಗಿ ಪ್ರತಿ ಸಲ 7 ವರ್ಷ ಹೋದಾಗೂ ಏನಪ್ಪ ನಾವು ಹೋಗ್ತಾ ಇದ್ದೀವಲ್ಲ ಅಂತ ಬೇಜಾರೇನಿಲ್ಲ, ಅವ್ರನ್ನ ಮೀಟ್ ಮಾಡಬೇಕು ಅಂತಂದ್ರೆ ಒಂದು ಸುದೈವ ಅಂತ ಹೇಳಿ ನಾವು ಭೇಟಿ ಆಗ್ತಾ ಇದ್ದೀವಿ. ಅವರು ಸಹ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಜೊತೆಯಾಗಲಿದ್ದಾರೆ. ಅವರಿಗೂ ಸಹ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ಶ್ರೀಯುತ ಕೆ ಶ್ರೀನಿವಾಸ್ರವರು, ನಿರ್ದೇಶಕರು, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ, ಸ್ವಾಸ್ಥ್ಯ ಇಲಾಖೆ, ಕರ್ನಾಟಕ ಸರ್ಕಾರ, ಇವರು ಸಹ ನಮ್ಮ ಸಮ್ಮೇಳನಕ್ಕೆ ಆಗಮಿಸಿದ್ದಾರೆ. ಪ್ರತಿ ವರ್ಷವೂ ಸಹ ಇವ್ರ ಜೊತೆ ಹೋಗಿ ನಾವು ಸಮ್ಮೇಳನದ ಕುರಿತು ಸಂಭಾಷಣೆ ನಡೆಸಿದಂಥ ಸಂದರ್ಭದಲ್ಲಿ, ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ನಾವು ಇನ್ಫೋಸಿಸ್ನಲ್ಲಿ ಕನ್ನಡ ಸಮ್ಮೇಳನಕ್ಕೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿ, ಫಂಡ್ ರೈಸ್ಗೆ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಬೇಕಾದಾಗ ಕೇಳಿಕೊಂಡಾಗ ಅತ್ಯಂತ ಪ್ರೀತಿಯಿಂದ ಒಪ್ಪಿಕೊಂಡು ನಮ್ಮ ಜೊತೆ ಬಂದು ಸಮಯ ಕಳೆದು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ. ಇವತ್ತು ಸಹ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರಿಗೆ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀಯುತ ಧೀರಜ್ ಶೆಟ್ಟಿಯವರು ಅವರಿಗೆ ಹೂಗುಚ್ಛ ನೀಡೋದ್ರ ಮುಖಾಂತರ ಸ್ವಾಗತ ಕೋರಬೇಕು ಅಂತ ಬಯಸ್ತಾ ಇದ್ದೀನಿ. ಹಾಗೆಯೇ ಶ್ರೀಯುತ ಮಂಜುನಾಥ್ ಗಂಗಾಧರ್ರವರು, ಹೆಚ್ಚುವರಿ ಕಾರ್ಮಿಕ ಆಯುಕ್ತರು, ಕೈಗಾರಿಕಾ ಸಂಬಂಧಗಳು, ಕರ್ನಾಟಕ ಸರ್ಕಾರ, ಅವರು ಸಹ ನಮ್ಮ ಮಾನವ ಸಂಪನ್ಮೂಲ ಸಮ್ಮೇಳನಕ್ಕೆ ಸ್ಫೂರ್ತಿ ಎಂದರೆ ತಪ್ಪಾಗಲಾರದು. ಪ್ರತಿ ಸಲ ನಾವು ಅವ್ರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ, ಯಾಕ್ರಪ್ಪ ನೀವು ಬರೀ 200 ಜನಕ್ಕೆ ಮಾಡ್ತೀರಾ, ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡೋಕ್ಕಿಲ್ವ ನೀವು ಈ ಪ್ರೋಗ್ರಾಮ್ನ, ನೀವೇನು ನಾನಿದ್ದೀನಿ, ನೀವು ಯಾಕೆ ಮಾಡಬಾರ್ದು ಅಂತ ಹೇಳಿ ನಮಗೆ ಅತ್ಯಂತ ಎತ್ತರದ ಟಾರ್ಗೆಟ್ ಕೊಟ್ಟು ನಮಗೆ ಪ್ರೇರೇಪಿಸ್ತಾ ಇದ್ದಾರೆ. ನೋಡೋಣ ಸರ್, 10ನೇ ವರ್ಷಕ್ಕೆ ನಾವು ಆ ಒಂದು ಟಾರ್ಗೆಟನ್ನು ರೀಚ್ ಮಾಡೋಕ್ಕಾಗುತ್ತೋ ಇಲ್ವೋ ನೋಡ್ತಾ ಇದ್ದೀವಿ.
ಅದೇ ರೀತಿ ಮೊನ್ನೆ ಈ ಸಮ್ಮೇಳನದ ಸಲುವಾಗಿ ನಾವು ಮಾತಾಡೋದಕ್ಕಿಂತ ಮಾತಾಡೋದಕ್ಕೆ ಹೋದಾಗ, ಸರ್ ಸಮ್ಮೇಳನಕ್ಕೆ ನೀವು ಬರಬೇಕು ಅಂತ ಹೇಳಿದಾಗ ನನ್ನಿಂದ ಏನಾಗಬೇಕು ಅಂತಂದರು. ನೀವೇನು ಹೇಳಿದ್ರು ಪರವಾಗಿಲ್ಲ ಸರ್ ಅಂತ. ಹಾಗಿದ್ರೆ ನಾನು ಒಂದು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳಿದ್ರು. 3 ಗಂಟೆಗೆ. 3 ಗಂಟೆಗೆ ಮನೆಗೆ ಬರೋ ಅಷ್ಟರಲ್ಲಾಗಲೇ ಇನ್ಫೋಸಿಸ್ನಾಗೆ ಹೇಳ್ಬಿಟ್ಟಿದ್ದೀನಿ, ಬುಕ್ ಆಗಿದೆ ಹಾಲು ಅಂತಂದರು. ಇದೇನಪ್ಪ 3 ಗಂಟೆಗೆ ಬಂದು 5 ಗಂಟೆ ಅಷ್ಟರಲ್ಲಿ ಫಿಕ್ಸ್ ಆಗೋಗಿದೆ ಅಂತಾರೆ. ಅದು ನೆಕ್ಸ್ಟ್ ಡೇಯಿಂದ ದಿನಕ್ಕೆ ಎರಡೆರಡು ಕಾಲ್ ತೆಗೆದುಕೊಂಡು ಇಲ್ಲ ಇದು ಹೀಗಿರಬೇಕು ಹೀಗಿರಬೇಕು ಅಂತೇಳಿ ಅತ್ಯಂತ ಏನು ನಮಗೆ ಪ್ರೇರೇಪಣೆ ನೀಡಿ ಸುಮಾರು 1,87,000 ರೂಪಾಯಿಗಳನ್ನ ಇನ್ಫೋಸಿಸ್ ಕಾರ್ಯಕ್ರಮದಿಂದ ನಮಗೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕೆ ನಮಗೆ ನೆರವು ಮಾಡಿಕೊಟ್ರು. ಈ ಥರದ ಪ್ರೀತಿ, ವಿಶ್ವಾಸ ಮತ್ತು ಈ ಕಾರ್ಯಕ್ರಮದ ಬಗ್ಗೆ, ಕನ್ನಡದ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಲವು, ಲಾಸ್ಟ್ ಸಮ್ಮೇಳನದಲ್ಲಿ ಅವರು ಒಂದು ಕಾರ್ಯ ಮಾಡಬೇಕಾದಾಗ ಮುದ್ದಣ ಮನೋರಮೆಯರ ಸರಸ ಸಲ್ಲಾಪ ಅವ್ರು ಪ್ರಸ್ತಾಪ ಮಾಡಿದ್ದು ಎಲ್ಲನೂ ಅತ್ಯಂತ ಅದ್ಭುತವಾಗಿತ್ತು. ಹಾಗಾಗಿ ಅವರು ಸಹ ವೇದಿಕೆಗೆ ಬರಬೇಕು. ಶ್ರೀಯುತ ಮೊಯಿನುದ್ದೀನ್ ಗೋಕುಲ್ದಾಸ್ರವರು ಅವರಿಗೆ ಹೂಗುಚ್ಛ ನೀಡೋದ್ರ ಮುಖಾಂತರ ಸ್ವಾಗತ ಕೋರಬೇಕು ಅಂತ. ಇಂದಿನ ಕಾರ್ಯಕ್ರಮದ ಮತ್ತೊಬ್ಬ ಅತಿಥಿಗಳಾದಂತಹ ಶ್ರೀಯುತ ಗಂಗರಾಜು ಹನುಮಯ್ಯ, ಇವರು ನನ್ನ ಸ್ವಂತ ಸಹೋದರ ಮತ್ತು ಮುಖ್ಯ ಕಾರ್ಯನಿರ್ವಾಹಕರು, ಸಂಸ್ಥಾಪಕರು, ರೈಟ್ ಟ್ಯಾಕ್ಸ್ಮೇಟ್, ಅಮೆರಿಕದಲ್ಲಿ ಇದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಇವತ್ತು ಇಂದು ನಮ್ಮ ಜೊತೆ ಆಗ್ತಾ ಇದ್ದಾರೆ. ನನಗೇನಾದರೂ ಕನ್ನಡ ಸಮ್ಮೇಳನ ಇರ್ಬೋದು, ನಿರಾತಂಕ ಸ್ವಯಂ ಸೇವಾ ಸಂಸ್ಥೆ ಶುರು ಮಾಡೋದಾಗಿಂದ ಆರ್ಥಿಕವಾಗಿ ನನ್ನ ಬೆಂಬಲಕ್ಕೆ ನಿಂತು ಸಪೋರ್ಟ್ ಮಾಡ್ಕೊಳ್ತಾ ನಿರಾತಂಕ ಸಂಸ್ಥೆಗೆ ನೆರವಾದಂಥವರು. ಹಾಗಾಗಿ ಅವರು ಸಹ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಜೊತೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ಗಂಗರಾಜ್ ಅವ್ರು ಬಂದರು, ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಗಂಗರಾಜ್ ಬನ್ನಿ. ಶ್ರೀಯುತ ವಸಂತ್ ಕಮಿಲ ಅವರವರು ಹೂಗುಚ್ಛ ನೀಡೋದ್ರ ಮುಖಾಂತರ ಗಂಗರಾಜ್ ಅವರಿಗೆ ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ. ಶ್ರೀಯುತ ವಸಂತ್ ಕಮಿಲ ಸರ್ ಅವರು ನಮ್ಮ ಸಮ್ಮೇಳನದ ಕುರಿತು ಹಲವಾರು ಬಾರಿ ನಮಗೆ ಮಾರ್ಗದರ್ಶನ ನೀಡ್ತಾ ನಮ್ಮೆಲ್ಲರಿಗೆ ಪ್ರೋತ್ಸಾಹ ನೀಡ್ತಾ ಬಂದಿದ್ದಾರೆ. ಅವರು ಹೂಗುಚ್ಛ ನೀಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ನಿರಾತಂಕ ಸಂಸ್ಥೆ 2007ರಲ್ಲಿ ಆರಂಭಿಸಿ ಸುಮಾರು 17 ವರ್ಷಗಳಿಂದ ಸಮಾಜ ಕಾರ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ನಂತರದಲ್ಲಿ ಅದರ ತತ್ವಗಳ ಸಿದ್ಧಾಂತಗಳ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಆಯೋಜಿಸಿಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಾವು ಸಮಾಜ ಕಾರ್ಯದ ಹೆಜ್ಜೆಗಳು ಅಂತೇಳಿ ಒಂದು ಪತ್ರಿಕೆಯನ್ನು ಸುಮಾರು 10 ವರ್ಷಗಳ ಕಾಲ ನಡೆಸಿ ಸಮಾಜ ಕಾರ್ಯ ಕ್ಷೇತ್ರಕ್ಕೆ ಸಾಹಿತ್ಯದ ಕೊಡುಗೆಯನ್ನು ನೀಡಿದ್ದೀವಿ. ಹಾಗೆಯೇ ನಿರುತ ಪಬ್ಲಿಕೇಷನ್ಸ್ ಅಂತ ಹೇಳಿ 100ಕ್ಕೂ ಹೆಚ್ಚು ಪುಸ್ತಕಗಳನ್ನ ಪ್ರಕಟಣೆ ಮಾಡಿದ್ದೀವಿ. ನಿರಾತಂಕದ ಮೂಲ ಧ್ಯೇಯ ಸಮಾಜದಲ್ಲಿರ್ತಕ್ಕಂತಹ ಆತಂಕವನ್ನು ದೂರ ಸರಿಸಬೇಕು, ವಿಶ್ವ ಮಾನವ ಸಂದೇಶವನ್ನು ಪಸರಿಸಬೇಕು, ನೆಮ್ಮದಿಯ ಬದುಕು ನಮ್ಮೆಲ್ಲರದ್ದು ಆಗಬೇಕು ಅಂತ ಹೇಳಿ ಒಂದು ಸಮಾನ ಮನಸ್ಕರ ತಂಡ, ಸಹೃದಯಿಗಳ ತಂಡ ನಿರಾತಂಕವಾಗಿ ಕಾರ್ಯೋನ್ಮುಖ ಆಗ್ತಾಯಿದೆ. ಅದನ್ನು ಹೊರತುಪಡಿಸಿದರೆ ಈ ಸಮ್ಮೇಳನದ ಉದ್ದೇಶಗಳು, ನಾವು ಈ ಕಾರ್ಯಕ್ರಮ 7 ವರ್ಷದಕ್ಕಿಂತ ಮುಂಚೆ ಹಾಕ್ಕೊಂಡಂಥ ಸಂದರ್ಭದಲ್ಲಿ ಮಾನವ ಸಂಪನ್ಮೂಲ ವೃತ್ತಿನಿರತರ ಮೂಲಕ ಕನ್ನಡದ ಬಳಕೆ ಮತ್ತು ಕಲಿಕೆಯನ್ನು ಪ್ರೋತ್ಸಾಹಿಸಬೇಕು, ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಸಾಹಿತ್ಯವನ್ನು ಸೃಷ್ಟಿಸಬೇಕು ಮತ್ತು ಪ್ರಕಟಿಸಬೇಕು ಮತ್ತು ಬೆಳೆಸಬೇಕು ಅಂತೇಳಿ ಯುವ ಮಾನವ ಸಂಪನ್ಮೂಲ ವೃತ್ತಿನಿರತರಿಗೆ ಸಾಧನೆಗೈದ ವೃತ್ತಿನಿರತರನ್ನು ಸನ್ಮಾನ ಮಾಡಬೇಕು ಮತ್ತು ಕನ್ನಡ ಬಳಕೆಯ ಅನುಷ್ಠಾನ ಮಾಡುತ್ತಿರುವ ಸಂಸ್ಥೆಗಳನ್ನು ಗುರುತಿಸಿ ಗೌರವಿಸಬೇಕು ಅಂತ ಹೇಳಿ ಅಂದ್ಕೊಂಡಿದ್ದು, ಭವಿಷ್ಯದ ಮಾನವ ಸಂಪನ್ಮೂಲ ನಿರ್ವಹಣೆಗೆ ಮತ್ತು ಮರುರೂಪಿಸುವಿಕೆಯ ಬಗ್ಗೆ ಅರಿವು ಮೂಡಿಸಬೇಕು ಅಂತ ಅಂದ್ಕೊಂಡಿದ್ದು. ಸೊ ಈ ಸಮ್ಮೇಳನವನ್ನು ಸತತವಾಗಿ ಆಯೋಜಿಸಿಕೊಂಡು ಬರಲಾಗ್ತಿದೆ. ಈ ಸಮ್ಮೇಳನಕ್ಕೆ ಮಾರ್ಗದರ್ಶಕರಾಗಿ ಶ್ರೀಯುತ BC Prabhakar ಅವರು, ಶ್ರೀಯುತ SN ಮೂರ್ತಿಯವರವರು, ಹನುಮಂತರಾಯಪ್ಪನವರು, ಹಾಗೆಯೇ ಈ 7 ವರ್ಷಗಳಲ್ಲಿ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಮತ್ತು ಈ ಒಂದು ವೇದಿಕೆಗೆ ಹಲವು ದಿಗ್ಗಜರನ್ನು, ಸಮಾಜದಲ್ಲಿ ಹೆಸರು ಮಾಡಿರೋರನ್ನು ನಾವು ಕರೆತಂದಿದ್ದೀವಿ, ಇಲ್ಲಿ ಮಾತಾಡಿಸಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಶ್ರೀಯುತ ಗುರುರಾಜ್ ಕರ್ಜಗಿರವರು, ಶ್ರೀಯುತ CN ಮಂಜುನಾಥ್ರವರು, ಚಂದ್ರಶೇಖರ ಕಂಬಾರರವರು, ಮುಖ್ಯಮಂತ್ರಿ ಚಂದೂರರವರು, ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರು, ಶ್ರೀಯುತ ಶ್ರೀನಿವಾಸ್ ಸರ್ಕಾರವರು, ಮತ್ತು HS Venkatesh ಮೂರ್ತಿರವರು, ಶ್ರೀಯುತ TS ನಾಗಾಭರಣರವರು, ಶ್ರೀ ಹಿರೇಮಗಳೂರು ಕಣ್ಣನ್ರವರು, ಹೀಗೆ ಹಲವಾರು ಹಿರಿಯ ವ್ಯಕ್ತಿಗಳು ಇಲ್ಲಿ ಬಂದು ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಮತ್ತು ಈ ವೇದಿಕೆ ಶುರುವಾದಾಗಿಂದ ಹಲವಾರು ಮಹತ್ವದ ಕೃತಿಗಳನ್ನು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ನಾವು ಪ್ರಕಟ ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಮಾನವ ಸಂಪನ್ಮೂಲ ಮಾರ್ಗದರ್ಶಿ ಶ್ರೀಯುತ GN Shekhar Ramke ನವರತ್ನರವರ ಮಾನವ ಸಂಪನ್ಮೂಲ ಮಾರ್ಗದರ್ಶಿ, ಶ್ರೀ ಶೇಖರ್ GN ರವರ ಬದುಕು ಬದಲಾಯಿಸಿದ ಕಥನಗಳು, ಗೆಲುವು, ಶ್ರೀಯುತ ಗೋವಿಂದರಾಜು NS ರವರ ಕಾರ್ಮಿಕ ಬಾಂಧವ್ಯಗಳ ಯಶಸ್ವಿ ನಿರ್ವಹಣೆ ಮತ್ತು ಇಂಗ್ಲೀಷ್ನಲ್ಲಿ ಮ್ಯಾನೇಜಿಂಗ್ ಲೇಬರ್ ಕೋಡ್ಸ್, ಶ್ರೀಯುತ GS ಲಕ್ಷ್ಮೀಪ್ರಸಾದ್ರವರ ಬದುಕಿನಾನಂದ ಕಲೆ, ಡಾಕ್ಟರ್ TV ನಾರಾಯಣಪ್ಪರವರ A guide to factories act and factories rules, ಮತ್ತು ವಿಠಲ್ ರಾವ್ ರವರ ಕೃತಿಗಳಾದಂತಹ labour reforms and labour codes in India ಮತ್ತು frequently asked questions with answers, present labour laws and upcoming labour codes, ಹಾಗೂ ಸಂಪಾದಕೀಯ ಕೃತಿಗಳಾದಂತಹ ಲೀಡರ್ಸ್ ಟಾಕ್ ಅನ್ನೋತಕ್ಕಂತಹ ಪುಸ್ತಕವನ್ನು ನಮ್ಮ ತಂಡದ ಎಲ್ಲ ಸದಸ್ಯರ ಜೊತೆಗೆ ಸುಮಾರು 30ಕ್ಕೂ ಹೆಚ್ಚು ಮಾನವ ಸಂಪನ್ಮೂಲ ಅಧಿಕಾರಿಗಳ ಒಂದು ಇಂಟರ್ವ್ಯೂ ಮಾಡಿ ಪಬ್ಲಿಷ್ ಮಾಡಿದು. ಮತ್ತು ಇಂದು ಶ್ರೀಯುತ ಶೇಖರ್ GN ರವರ ಕಾಂಪ್ರಹೆನ್ಸಿವ್ ಗೈಡ್ ಟು the ಭಾರತೀಯ ಸಾಕ್ಷ್ಯ ಅಧಿನಿಯಂ ಈ ಒಂದು ಪುಸ್ತಕವನ್ನು ನಮ್ಮ ತಂಡದೇ ಸದಸ್ಯರಾದಂತಹ ಶ್ರೀಯುತ ಶೇಖರ್ GN ರವರು ಬರೆದಿದ್ದಾರೆ. ಸುಮಾರು 700 ಪೇಜ್ಗೂ ಹೆಚ್ಚು ಇದೆ. ಒಬ್ಬ ತಂಡದ ಸದಸ್ಯರಾಗಿ ಪುಸ್ತಕ ಬಿಡುಗಡೆ ಮಾಡೋದು ನಮ್ಮೆಲ್ರಿಗೂ ಹೆಮ್ಮೆ ಅಂತ ಅನಿಸುತ್ತೆ. ಆ ಪುಸ್ತಕ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಡುಗಡೆ ಆಗುತ್ತೆ. ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡರೆ ಅವರ ಕೃತಿಗಳನ್ನು ಪ್ರಕಟಿಸಿ ಸಮ್ಮೇಳನದಲ್ಲಿ ಬಿಡುಗಡೆ ಮಾಡುವಂತಹ ಒಂದು ಪಣವನ್ನು ತೊಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಯಾರಾದರೂ ಸಹ ಮಾನವ ಸಂಪನ್ಮೂಲ ಅಧಿಕಾರಿಗಳು ಕನ್ನಡ ಸಮ್ಮೇಳನ ಒಂದು ವರ್ಷ ಟೈಮ್ ಇದೆ, ಯಾರು ಬೇಕಾದರೂ ಬರೆದ್ರೂ ಸಹ ಈ ಒಂದು ವೇದಿಕೆಯಲ್ಲಿ ಬಿಡುಗಡೆ ಮಾಡ್ತಕ್ಕಂತಹ ಒಂದು ಅವಕಾಶವನ್ನು ನಾವೆಲ್ಲರೂ ಪಡ್ಕೊಬೋದು ಅಂತ ಹೇಳಿ ಭಾವಿಸ್ತೇನೆ. ಮತ್ತು ಸಮ್ಮೇಳನದ ಹಲವು ವಿಷಯಗಳ ಬಗ್ಗೆ ಕನ್ನಡದಲ್ಲಿ ಇದುವರೆಗೂ ಮಂಡನೆ ಆಗಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ಯೂಟ್ಯೂಬ್ ಚಾನಲ್ ಹಾಕಿದ್ದೀವಿ. ಸಾವಿರಾರು ಜನ, ಲಕ್ಷಾಂತರ ಜನ 7 ವರ್ಷಗಳ ಸುದೀರ್ಘ ಪಯಣವನ್ನು ವೀಕ್ಷಣೆ ಮಾಡಿದ್ದಾರೆ. ಹಾಗಾಗಿ ಇಂದು ಕರ್ನಾಟಕದ ಎಲ್ಲೆಡೆ ಕನ್ನಡ ಸಮ್ಮೇಳನ ಮನೆ ಮಾತಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಂದನೇ ಸಮ್ಮೇಳನದಿಂದ 7 ಸಮ್ಮೇಳನಗಳಲ್ಲಿ 1000ಕ್ಕೂ ಹೆಚ್ಚು ಮಾನವ ಸಂಪನ್ಮೂಲ ವೃತ್ತಿನಿರತರು ಈ ವೇದಿಕೆಗೆ ಬೆಸೆದುಕೊಂಡಿದ್ದಾರೆ. 30ಕ್ಕೂ ಹೆಚ್ಚು ಉತ್ತಮ ಕಂಪನಿಗಳನ್ನು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಸುಮಾರು 15 ಲಕ್ಷಕ್ಕೂ ಹೆಚ್ಚಿನ ಮೊತ್ತವನ್ನು ಪ್ರತಿ ಸಮ್ಮೇಳನದಲ್ಲಿ ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ನಾವು ರೂಪಿಸ್ತಾ ಇದ್ದೀವಿ. 100ಕ್ಕೂ ಹೆಚ್ಚು ವಿವಿಧ ಮಾನವ ಸಂಪನ್ಮೂಲ ಕ್ಷೇತ್ರದ ಗಣ್ಯರು ಇತರರು ಬಂದು ಈ ಒಂದು ವೇದಿಕೆಗೆ ಮಾತಾಡಿ ಹೋಗಿದ್ದಾರೆ. 75ಕ್ಕೂ ಹೆಚ್ಚು ಹಿರಿಯ ಮಾನವ ಸಂಪನ್ಮೂಲ ವೃತ್ತಿನಿರತರ ಸಂದರ್ಶನಗಳನ್ನು ಲೀಡರ್ಸ್ ಟಾಕ್ ಪುಸ್ತಕ ಶೀರ್ಷಿಕೆಯಲ್ಲಿ ನಾವು ಪಬ್ಲಿಷ್ ಮಾಡಿದ್ದೀವಿ. 1000ಕ್ಕೂ ಹೆಚ್ಚು ಮಾನವ ಸಂಪನ್ಮೂಲ ವಿದ್ಯಾರ್ಥಿಗಳಿಗೆ ಈ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. 10ಕ್ಕೂ ಹೆಚ್ಚು ಲೇಖಕರಿಗೆ ತಾವು ರಚಿಸಿದ ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನ ಲೋಕಾರ್ಪಣೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಇಷ್ಟೇ ಅಲ್ಲ, ಇನ್ನೂ ಹಲವಾರು ಈ ಸಮ್ಮೇಳನದ ನಮಗೆ ಎಲ್ಲರಿಗೂ ಮೈಲಿಗಲ್ಲುಗಳನ್ನ ಹಾಕ್ಕೊಟ್ಟಿದೆ. ಈ ಸಮ್ಮೇಳನ ಇಷ್ಟೊಂದು ಯಶಸ್ವಿಯಾಗಿ ನಡ್ಕೊಂಡು ಬರೋದಕ್ಕೆ ಕೆಲವು ವ್ಯಕ್ತಿಗಳು ನಮ್ಮ ಒಂದು ಸಂಸ್ಥೆಗೆ ನೆರವಾಗಿ ನಿಂತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಶ್ರೀಯುತ ಶೇಖರ್ ಗಣಗಲೂರು, ಮಾನವ ಸಂಪನ್ಮೂಲ ನಾಯಕರು, ಲೇಖಕರು, ಕತೆಗಾರರು ಹಾಗೂ ನಮ್ಮ ಕ್ಷೇತ್ರದ ನಮ್ಮ ತಂಡದ ಸದಸ್ಯರು.
ಹಾಗೆಯೇ ಶ್ರೀಯುತ ಪ್ರಕಾಶ್ RM ರವರು, ಮಾನವ ಸಂಪನ್ಮೂಲ ಮುಖ್ಯಸ್ಥರು, ಸೊಲೈಸ್ ಇಂಡಿಯಾ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಕೆಲಸ ನಿರ್ವಹಿಸ್ತಾ ಸಮ್ಮೇಳನದ ಪ್ರತಿ ವಿಷಯಕ್ಕೂ ಸಹ ನಮಗೆ ಸಮಯ ಕೊಡ್ತಾ ಅವರ ಅಮೂಲ್ಯವಾದ ಸಮಯವನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಶ್ರೀಯುತ ಜಯರಾಮ್ ರಾಮಯ್ಯ, ಪ್ರಧಾನ ವ್ಯವಸ್ಥಾಪಕರು, ಮುಖ್ಯಸ್ಥರು, ಮಾನವ ಸಂಪನ್ಮೂಲ, Triveni Engineering and Industries Private Limited. ಇಷ್ಟಲ್ಲದೆ ಹಿರಿಯರ ಒಂದು ಮಾರ್ಗದರ್ಶಕರ ಜೊತೆ ಜೊತೆಗೆ ಹಲವಾರು ಹಿರಿಯರು ನಮಗೆ ಸಮ್ಮೇಳನಕ್ಕೆ ನೆರವಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ DR Nagaraj, CEO NMS HR Solutions, CR Gopal, ಲೇಖಕರು, ನಿವೃತ್ತ ಮಾನವ ಸಂಪನ್ಮೂಲ ಅಧಿಕಾರಿಗಳು, ವಸಂತ್ ಕುಮಾರ್ ಕಮಿಲಾರವರು, ನಿರ್ದೇಶಕರು, ಅರಾಣಿಸ್, Prashant BK, advocate, management consultants, CCI legal, Shri P Narayan, ಕಾರ್ಯಕಾರಿ ಉಪಾಧ್ಯಕ್ಷರು, ಮಾನವ ಸಂಪನ್ಮೂಲ, general admin, Kirloskar Ferros, doctor GP Nayak, ನಿರ್ದೇಶಕರು, ಟ್ಯಾಲೆಂಟ್ ಅವಿನ್ಯೂಸ್, ರವಿ ಸತ್ಯಕುಮಾರ್, ಮಾನವ ಸಂಪನ್ಮೂಲ ನಿರ್ದೇಶಕರು, AstraZeneca, Basavaraju PR, past chairman NIPM, Umar Bijadakatte ಅವರು, ಸಜ್ಜನ ಪ್ರತಿಷ್ಠಾನ ಬೀಜದಕಟ್ಟೆ. ಹೀಗೆ ಹಲವಾರು ಜನ ನಮ್ಮ ಜೊತೆ ನಿಂತಿದ್ದಾರೆ. ಹಾಗೆಯೇ ಕೆಲವು ಸಂಸ್ಥೆಗಳು NIPM ನಮ್ಮ ಪ್ರತಿ ಸಮ್ಮೇಳನದಲ್ಲಿ ಜೊತೆಯಾಗಿದ್ದಾರೆ, ಮತ್ತು KEA ಮತ್ತು ಬೂಸ್ವಾ ಈ ಸಂಸ್ಥೆಗಳು ನಮಗೆ ನಿಂತಿದ್ದಾರೆ. ಮತ್ತು ಈ ಸಮ್ಮೇಳನಕ್ಕೆ ಪ್ರತಿ 7 ವರ್ಷವೂ ಸಹ ನಾನು ಯಾರ್ಯಾರು ಪ್ರಾಯೋಜಕತ್ವ ನೀಡಿದರೋ ಅವ್ರು ಯಾರ ಹೆಸರನ್ನು ಹೇಳ್ತಾನೆ ಇರಲಿಲ್ಲ, ಯಾಕೆಂದರೆ ಅದೇ ಮೂಲ ಆಧಾರ. ಹಾಗಾಗಿ ಅದರಲ್ಲಿ ಪ್ರಮುಖವಾಗಿ BCP Associates, SN Murthy sir, CCI Legal, Gram Vikas Society, Golden Eye Solutions, Karnataka Industries Management Association, National Institute of Personnel Management, Pragati HR Services, Bisse India, Kambar Products, Radar Security, Belfast Management, Gemini Dyeing, Kirloskar Ferros Industries Limited, Varuni Corporate, Aditya Man Power Services, RP Enterprises, ಹಾಗೆ ಇತರ ಅವರು ಇದ್ದಾರೆ. ಕೊನೆಯದಾಗಿ ರಾಧಾನಾಥ್ ಸ್ವಾಮಿಯವರು ಒಂದು ಮಾತು ಹೇಳ್ತಾರೆ, ಏನಂತಂದರೆ 65 ವರ್ಷಗಳ ಜೀವನದಲ್ಲಿ ನಾನು ಯಾರನ್ನೂ ಅವರ ಹಣದಿಂದ, ಅವರ ಸ್ಥಾನಮಾನದಿಂದ ಅಥವಾ ರಾಜಕೀಯದ ಕೌಶಲ್ಯದಿಂದ ಪ್ರೀತಿಸಲ್ಪಟ್ಟವ್ರನ್ನ ನಾನು ನೋಡಿಲ್ಲ. ಅದೆಲ್ಲದಕ್ಕಾಗಿ ಯಾರೂ ನಿಮ್ಮನ್ನು ಪ್ರೀತಿಸೋದಿಲ್ಲ. ನಮ್ಮಲ್ಲಿ ಸಹಾನುಭೂತಿ ಹೊಂದಿದ್ದರೆ, ಮೌಲ್ಯ ಹೊಂದಿದ್ದರೆ, ಇತರರನ್ನು ಹೇಗೆ ಪ್ರೀತಿಸಬೇಕು ಅಂತ ಕಲ್ತ್ಕೊಂಡಿದ್ರೆ ಮಾತ್ರ ಜನರು ನಿಜವಾಗಲೂ ನಿಮ್ಮನ್ನು ಪ್ರೀತಿಸ್ತಾರೆ ಮತ್ತು ಗೌರವಿಸ್ತಾರೆ ಅಂತ ಹೇಳ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತಾ ಶ್ರೀಯುತ ಡಾಕ್ಟರ್ ನಾ ಸೋಮೇಶ್ವರ್ ಅವರು ಈಗಾಗಲೇ ಬಂದರು ವೇದಿಕೆಗೆ, ಅವ್ರನ್ನ ಮತ್ತೊಮ್ಮೆ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾ ಸೋಮೇಶ್ವರ್ ಅವರ ಪರಿಚಯ ಆಗಿದೆ ತಟ್ ಅಂತ ಹೇಳಿ ಕಾರ್ಯಕ್ರಮದ ರೂವಾರಿಗಳು. ಸೊ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀನಿ. ಶ್ರೀಯುತ ಶೇಖರ್ ಅವರು ಅವರಿಗೆ ಹೂಗುಚ್ಛ ನೀಡಬೇಕು ಅಂತ ಕೇಳ್ಕೊಳ್ತೇನೆ. ಮತ್ತು ರಮೇಶ್ ಸರ್ ಅವರು ತುಮಕೂರಿಂದ ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತು ಶ್ರೀಯುತ ಕೋದಂಡರಾಮರವರು ಬಂದಿದ್ದಾರೆ. ಹಾಗೆಯೇ ಹಲವು ಹಿರಿಯರು ಈ ಕಾರ್ಯಕ್ರಮಕ್ಕೆ ಜೊತೆಯಾಗಿದ್ದಾರೆ. ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಧನ್ಯವಾದಗಳು.